ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿಯೇ, ಸಹೋದರ, ಮತ್ತೊಂದು ದಿವಸ ಕರ್ತನಾದ ಯೇಸು ಕ್ರಿಸ್ತನ ಅತಿ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರಿಗೆ ಸ್ತೋತ್ರ. ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಕರ್ತರಿಗೆ ಸ್ತೋತ್ರ. ಅನುದಿನವೂ ನಮ್ಮ ಭಾರವನ್ನು ಹೊತ್ತು ಬಲಪಡಿಸಿ ನಮ್ಮನ್ನು ಧೈರ್ಯಪಡಿಸಿ ನಡೆಸುವ ದೇವರ ನಾಮದಲ್ಲಿ ಇವತ್ತು ಕೂಡ ವಾಕ್ಯ ಧ್ಯಾನಕ್ಕೆ ನಿಮಗೆ ಸ್ವಾಗತ ಮಾಡುತ್ತೇನೆ. ನನ್ನ ಪ್ರೀತಿಯ ದೇವಜನವೇ, ಅನೇಕರ ಹೃದಯಗಳಲ್ಲಿ ಇರುವಂಥ ಒಂದು ಪ್ರಶ್ನೆ ಏನೆಂದರೆ, ನಾನು ಎಷ್ಟು ಕಷ್ಟಪಡ್ತಾ ಇದ್ದೇನೆ, ಎಷ್ಟು ದುಡಿತಾ ಇದ್ದೇನೆ, ಆದರೆ ದೇವರ ದೃಷ್ಟಿಯಲ್ಲಿ ನಾನು ಕಣ್ಣಿಗೆ ಬಿದ್ದಿದ್ದೀನಾ? ನನ್ನ ಕಷ್ಟಾರ್ಜಿತ ನಾನು ಏನು ಮಾಡ್ತಾ ಇದ್ದೀನೋ ದೇವರಿಗೆ ಅರ್ಥ ಆಗ್ತಾ ಇದೆಯಾ ಅಂತ ನಾವು ಅಂದುಕೊಳ್ತಾ ಇರ್ತೇವೆ. ಕೆಲವರು ಕೇಳಿದಾಗ ಹೇಳ್ತೇವೆ, ಇಲ್ಲ, ನಾನು ದೇವರಿಗೆ ಇಷ್ಟವಾಗಿಯೇ ಮೆಚ್ಚುಗೆಯಾಗಿಯೇ ನಡ್ಕೊಳ್ತಾ ಇದ್ದೇನೆ, ಎಲ್ಲವೂ ಆತನ ಇಷ್ಟ ಪ್ರಕಾರವಾಗಿ ನಡ್ಕೊಳ್ತಾ ಇದ್ದೇನೆ, ಆದರೆ ಯಾಕೋ ಗೊತ್ತಿಲ್ಲ ಪ್ರತಿಫಲನೇ ಬರ್ತಾ ಇಲ್ಲ. ಬದಲಾಗಿ ಬೇರೆಯವರು ನನ್ನ ಮೇಲೆ ದೂಷಣೆ ಮಾಡೋದು, ತಪ್ಪು ಹೊರಿಸೋದು, ಕೀಳಾಗಿ ನೋಡೋದು, ಇದನ್ನೇ ಮಾಡ್ತಾ ಇದ್ದಾರಲ್ವಾ, ದೇವರು ನನ್ನನ್ನು ಗಮನಿಸ್ತಾ ಇದ್ದಾರಾ ಇಲ್ವಾ ಅಂತ ನೀವು ಅಂದುಕೊಂಡ್ರೆ, ದೇವರು ಇವತ್ತು ನಿಮಗೆ ಹೇಳುವುದೇನೆಂದರೆ, ದೇವರು ನೀವು ಮಾಡೋ ಯಾವ ಕೆಲಸವನ್ನು ಮರೆತಿಲ್ಲ, ನಿಮ್ಮನ್ನು ಆತನು ಮರೆತಿಲ್ಲ ಎಂಬುದನ್ನು ನಮಗೆ ತಿಳಿಯಪಡಿಸುತ್ತಾರೆ. ಬನ್ನಿ, ಇವತ್ತಿನ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ ಅದರ 10ನೇ ವಚನ. ಯೇಸು ಅದನ್ನ ತಿಳಿದು ಅವರಿಗೆ, ಈ ಸ್ತ್ರೀಗೆ ಯಾಕೆ ತೊಂದರೆ ಕೊಡುತ್ತೀರಿ? ಈಕೆ ನನಗೆ ಒಳ್ಳೆ ಕಾರ್ಯವನ್ನ ಮಾಡಿದ್ದಾಳೆ ಎಂದು ಹೇಳಿದನು. ನನ್ನ ಪ್ರಿಯ ದೇವಜನವೇ, ಇಲ್ಲಿ ಗಮನಿಸುವಂಥ ವಿಚಾರವು ಏನೆಂದರೆ, ಶಿಷ್ಯರು ಒಬ್ಬ ಸ್ತ್ರೀಯನ್ನ ಕೀಳಾಗಿ ಪ್ರಶ್ನೆ ಕೇಳುತ್ತಾ ಕೇವಲವಾಗಿ ನೋಡ್ತಾ ಇದ್ದಾರೆ. ಈಗ ಈ ಪರಿಸ್ಥಿತಿಯನ್ನ ನೀವು ನಾನು ಇವತ್ತು ಧ್ಯಾನ ಮಾಡಿಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ, ನೀವು ನಾನು ತಿಳ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ಯಾವುದೋ ಒಂದು ವ್ಯಕ್ತಿ ತನಗಿರುವ ಜ್ಞಾನದಲ್ಲಿ, ತನಗಿರುವ ಬುದ್ಧಿಯಲ್ಲಿ, ತನಗಿರುವ ಕೆಲಸದಲ್ಲಿ, ತನಗಿರುವ ಕುಟುಂಬದ ಪರಿಸ್ಥಿತಿಗಳಲ್ಲಿ ತಾನು ದೇವರಿಗಾಗಿ ಜೀವಿಸಬೇಕೆಂದು, ನೀತಿ, ನ್ಯಾಯ, ಧರ್ಮ, ಒಳ್ಳೆಯತನದಲ್ಲಿ ಬದುಕಬೇಕೆಂದು ಆಶಿಸುತ್ತಾರೆ. ಅನೇಕರು ದುಷ್ಟರಿದ್ದಾರೆ, ಅವರ ಕತೆ ಬಿಡೋಣ. ಆದರೆ ಅಜ್ಞಾನಿಗಳಿದ್ದಾರೆ, ಅಲ್ಪಜ್ಞಾನಿಗಳಿದ್ದಾರೆ, ಬಡವರಿದ್ದಾರೆ, ಕೈಲಾಗದವರಿದ್ದಾರೆ, ಹೆಂಗಸರಿದ್ದಾರೆ, ಸಣ್ಣವರಿದ್ದಾರೆ, ಎಷ್ಟೋ ಜನರು ಹಿರಿಯರಿದ್ದಾರೆ. ಅಂಥವರು ತಾವು ಮಾಡುವಂಥ ಸಣ್ಣ ಕೃತ್ಯ ದೇವರ ದೃಷ್ಟಿಗೆ ಮೆಚ್ಚುಗೆಯಾಗಬೇಕೆಂದು ಅವರು ಮಾಡುತ್ತಾ ಇರುವುದನ್ನು ದೇವರು ಗಮನಿಸ್ತಾ ಇರುತ್ತಾರೆ. ಆದರೆ ಅದನ್ನು ಜನರು ಕೀಳಾಗಿಯೂ ಅಲ್ಪವಾಗಿಯೂ ಕೇವಲವಾಗಿಯೂ ನೋಡುತ್ತಾ ಇರುತ್ತಾರೆ. ಈಗ ಯೇಸು ಕ್ರಿಸ್ತರು ಒಂದು ಕಡೆಯಲ್ಲಿ ಬಂದು ಒಂದು ಮನೆಯಲ್ಲಿ ಇದ್ದಾರೆಂದು ತಿಳಿದು ಒಂದು ಸ್ತ್ರೀ, ಆಕೆ ಹೆಸರೆಲ್ಲ ನಮಗೆ ಬೇಡ ಈಗ, ಒಂದು ಸ್ತ್ರೀ ತನಗೆ ಗೊತ್ತಿರುವ ಹಾಗೆ ದೇವರನ್ನ ನಾನು ಹೋಗಿ ಆರಾಧಿಸಬೇಕು, ದೇವರ ಬಳಿಯಲ್ಲಿ ನಾನು ಹೋಗಿ ಕೂತ್ಕೊಳ್ಬೇಕು, ನನಗೆ ಗೊತ್ತಿರುವುದನ್ನು ನಾನು ದೇವರಿಗೋಸ್ಕರ ಮಾಡಬೇಕು ಅಂತ ಆಸೆ ಪಟ್ಟು ಆಕೆ ದೇವರ ಬಳಿಗೆ, ಅಂದರೆ ಯೇಸುವಿನ ಬಳಿಗೆ ಬರುವುದನ್ನ ನಾವು ನೋಡುತ್ತಾ ಇದ್ದೇವೆ. ಯೇಸುವಿನ ಬಳಿಗೆ ಬಂದು ಅಲ್ಲಿ ನಾವು ನೋಡುತ್ತೇವೆ, ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 7ನೇ ವಚನದಲ್ಲಿ, ಬಹು ಬೆಲೆಯುಳ್ಳ ಸುಗಂಧ ತೈಲದ ಭರಣಿಯನ್ನ ತೆಗೆದುಕೊಂಡು ಆತನ ಬಳಿಗೆ ಬಂದು ಆತನ ಊಟಕ್ಕೆ ಕೂತಿರುವಾಗ ಆ ತೈಲವನ್ನ ಆತನ ತಲೆಯ ಮೇಲೆ ಉಯ್ದಳು ಅಂತ ನೋಡುತ್ತಾ ಇದ್ದೇವೆ. ಈಗ ಈಕೆ ಮಾಡುತ್ತಿರುವಂಥ ಕೆಲಸ ಏನಂದ್ರೆ, ತನ್ನ ಜೀವಿತದಲ್ಲಿ ಶೇಖರಿಸಿಟ್ಟ ಬಹು ಬೆಲೆಯುಳ್ಳ, ಅದು ಬಹಳ ಮುಖ್ಯ, ಬಹಳ ಬೆಲೆ ಬಾಳುವಂಥದ್ದನ್ನ ಆಕೆ ತಂದು ಯೇಸುವಿನ, ಇಲ್ಲಿ ಹೇಳ್ತಾ ಇದೆ, ಯೇಸುವಿನ ತಲೆಯ ಮೇಲೆ ಉಯ್ದಳು ಅಂತ ನೋಡ್ತಾ ಇದ್ದೇವೆ, ಹಾಕಿದಳು. ಇಲ್ಲಿ ನಾವು ನೋಡುವಾಗ ಆ ಘಟನೆಯನ್ನ ಗಮನಿಸಿದಂಥ ಯೇಸುವಿನ ಶಿಷ್ಯರು, ಮುಂದಿನ ಭಾಗದಲ್ಲಿ ನಾವು ಓದ್ತೇವೆ, ಶಿಷ್ಯರು ಅದನ್ನ ಕಂಡು ಕೋಪಗೊಂಡರು ಎಂದು ನೋಡುತ್ತಾ ಇದ್ದೇವೆ. ಈಗಿನ ಕಾಲದಲ್ಲಿ ಮನೆಗಳಲ್ಲಿ ನಾವು ಮಾಡುವಂಥ ಯಾವುದೇ ಒಂದು ಕೃತ್ಯವನ್ನ ಜನರು ನೋಡುವ ವಿಧಾನವೇ ಬೇರೆ ಇರ್ತದೆ. ನಾವೇನೋ ಒಂದು ಮಾತನಾಡ್ತೇವೆ, ನಾವೇನೋ ಒಂದು ಹೇಳುತ್ತೇವೆ, ನಾವು ಒಂದು ಏನೋ ಕಾರ್ಯ ಮಾಡ್ತಾ ಇರ್ತೇವೆ, ನೋಡುವವರ ಕಣ್ಣಿಗೆ ಅದು ವ್ಯತ್ಯಾಸವಾಗಿ ಕಾಣಿಸ್ತದೆ. ನಾವು ಮಾಡುವ ಉದ್ದೇಶ ಒಂದಿರಬಹುದು, ಬೇರೆಯವರು ಅರ್ಥ ಮಾಡಿಕೊಳ್ಳುವ ಉದ್ದೇಶ ಇನ್ನೊಂದಿರಬಹುದು, ಹೌದಲ್ವಾ? ಉದಾಹರಣೆಗೆ ಅನ್ನಳು ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡಿಕೊಳ್ಳಲಿಕ್ಕೆ ಕೂತ್ಕೊಂಡ್ಳು. ಆಕೆ ಬಹು ದುಃಖದಿಂದ ವೇದನೆಯಿಂದ ಉಣ್ಣಲೊಲ್ಲದೆ ಆಕೆಯ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುತ್ತಿರಲಾಗಿ ಅದನ್ನು ನೋಡಿದಂಥ ಏಲಿ ಮಹಾಯಾಜಕನು ಆತನು ಅರ್ಥ ಮಾಡಿಕೊಳ್ಳುವುದರ ಬದಲಾಗಿ ಅಪಾರ್ಥ ಮಾಡಿಕೊಂಡನು. ಹಾಗೆ ಈಗ ಶಿಷ್ಯರು ಈ ಹೊಸ ಒಡಂಬಡಿಕೆಯಲ್ಲಿ ಆಕೆ ತಂದು ಯೇಸುವಿನ ತಲೆಯ ಮೇಲೆ ಒಯ್ದಂಥ ಆ ಒಂದು ಏನು ಬಹು ಬೆಲೆಯುಳ್ಳ ಸುಗಂಧ ತೈಲವನ್ನ ಕಂಡು ಶಿಷ್ಯರು ಕೋಪಗೊಳ್ಳುತ್ತಾ ಇದ್ದಾರೆ. ಯಾಕೆ ಅವರು ಕೋಪಗೊಳ್ಳುತ್ತಾ ಇದ್ದಾರೆ?
ಆಕೆ ಮಾಡಿದ್ದೇನು, ಇವರು ಅಂದುಕೊಳ್ಳುತ್ತಾ ಇರುವುದೇನು, ಯೇಸು ಕ್ರಿಸ್ತರು ಗಮನಿಸುತ್ತಿರುವುದೇನು ಎಂಬುದನ್ನು ನಾವು ಕೂಲಂಕುಷವಾಗಿ ಇಲ್ಲಿ ನಾವು ಆಲೋಚನೆ ಮಾಡಬೇಕಾಗ್ತದೆ. ನನ್ನ ಪ್ರಿಯ ದೇವಜನವೇ, ಇವತ್ತು ದೇವರ ಮಕ್ಕಳಾಗಿರುವಂಥ ನೀವು ನಾನು ಒಂದು ಸಣ್ಣ ಪ್ರಾರ್ಥನೆ ಮಾಡಬಹುದು, ಒಂದು ಸಣ್ಣದಾದ ಒಂದು ವೇಳೆ ವಾಕ್ಯ ಓದಬಹುದು, ಸಣ್ಣ ರೀತಿಯಲ್ಲಿ ನಾವು ದೇವಾಲಯಕ್ಕೆ ಬರಬಹುದು, ಸರಿಯಾದ ಸಿದ್ಧತೆ ಇಲ್ಲದೆ ದೇವಾಲಯಕ್ಕೆ ಬಂದು ಕೂತುಕೊಳ್ಳಬಹುದು, ದುಃಖ ಮುಖದಲ್ಲಿ ಇರಬಹುದು, ಅರ್ಧಂಬರ್ಧ ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಂಡಿರಬಹುದು. ಏನೇ ಆಗಲಿ, ನಾವು ನಮ್ಮ ಪ್ರಕಾರವಾಗಿ ದೇವರ ಆಲಯಕ್ಕೆ, ದೇವರ ಸಮ್ಮುಖಕ್ಕೆ ಬಂದಾಗ ಜನರು ಅದನ್ನು ನೋಡುವ ವಿಧ ಹೇಗಿರುತ್ತದಂದ್ರೆ, ತಾನು ಶ್ರೇಷ್ಠನು, ತಾವು ಸರಿಯಾಗಿದ್ದೇವೆ, ಅವರು ಸರಿ ಇಲ್ಲ ಎಂಬ ಆಲೋಚನೆ ಇರ್ತದೆ. ಮನುಷ್ಯರು ತನ್ನನ್ನು ತಾನು ನೋಡಿಕೊಳ್ಳುವುದಕ್ಕಿಂತ ಪರರನ್ನು ನೋಡುವುದು ಬಹಳ ಮುಖ್ಯ. ತನ್ನ ಕಣ್ಣು ತನ್ನನ್ನೇ ನೋಡ್ಕೊಳ್ಳೋಕ್ಕಾಗಲ್ವಲ್ಲ, ತನ್ನ ಕಣ್ಣು ಬೇರೆಯವ್ರನ್ನ ನೋಡ್ತಾ ಇರ್ತದೆ. ಅದರಿಂದ ಬೇರೆಯವರಲ್ಲಿ ತಪ್ಪು ಕಾಣಬರ್ತಾ ಇರ್ತದೆ. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ನಮ್ಮನ್ನು ನಾವು ವಾಕ್ಯವೆಂಬ ಕನ್ನಡಿಯಲ್ಲಿ ನೋಡಿಕೊಳ್ಬೇಕಂತೆ. ಯಾಕೋಬನ ಪತ್ರಿಕೆಯಲ್ಲಿ ನಾವು ನೋಡುತ್ತೇವೆ, ನಮ್ಮನ್ನು ನಾವು ವಾಕ್ಯವೆಂಬ ಕನ್ನಡಿಯಲ್ಲಿ ನೋಡಿಕೊಳ್ಳುವಾಗ ನಮ್ಮಲ್ಲಿರುವಂಥ ತಪ್ಪುಗಳು, ನಮ್ಮಲ್ಲಿರುವಂಥ ಬಲಹೀನತೆಗಳು, ನಮ್ಮಲ್ಲಿರುವಂಥ ಪಾಪಗಳು, ಕೆಟ್ಟತನಗಳು, ದ್ರೋಹಗಳು ನಮಗೆ ಗೊತ್ತಾಗುತ್ತವೆ. ಆದರೆ ಇದು ಎಲ್ಲರಿಗೂ ಅನ್ವಯಿಸಿದಾಗಿಯೂ ಅವರು ಮಾಡೋದೇನೆಂದರೆ, ತಮ್ಮ ಉಳುಕನ್ನು, ತಮ್ಮ ತಪ್ಪನ್ನು, ತಮ್ಮ ಮಕ್ಕಳ ತಪ್ಪನ್ನು, ತನ್ನ ಮನೆಯವರ ತಪ್ಪನ್ನು ಹಾಗೆ ಇಟ್ಟುಕೊಂಡು ಬೇರೆಯವರ ಮೇಲೆ ಕೈ ಎತ್ತಿ ತೋರಿಸುತ್ತಾ ನೀವು ಸರಿ ಇಲ್ಲ, ನೀವು ಹಾಗೆ, ಅವರು ಹಾಗೆ ಎಂದು ಹೇಳುವ ಸ್ವಭಾವವನ್ನು ಉಳ್ಳವರಾಗಿದ್ದಾರೆ. ಈಗ ಇಲ್ಲಿ ಈ ಘಟನೆಯಲ್ಲಿ ನಾವು ಗಮನಿಸುವಾಗ ಶಿಷ್ಯರು ಇದನ್ನು ಕಂಡು ಕೋಪಗೊಂಡರು. ಈ ನಷ್ಟ ಯಾತಕ್ಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಯೇಸು ಕ್ರಿಸ್ತರು ಅಲ್ಲೇ ಇದ್ದಾರೆ. ಗಮನಿಸಿ, ಆ ಮಗಳು ಏನೋ ತಾನು ಮಾಡಿದ್ದು ತಪ್ಪು ಸರಿಯೋ ಏನೋ ಗೊತ್ತಿಲ್ಲ, ತನಗೆ ಗೊತ್ತಿರೋದು ತಂದು ತನ್ನ ಹತ್ರ ಇರೋ ಬೆಲೆ ಬಾಳೋದನ್ನು ತಂದು ಹಾಕ್ತಾ ಇದ್ದಾಳೆ ಆಕೆ. ಆಕೆ ಏನು ಸುಮ್ಮನೆ ಆಗಿ ಅಲ್ಲ, ಆಕೆ ಗೊತ್ತಿರೋದು ಅದೇನೆ. ನಾವು ನೋಡುತ್ತೇವೆ ಇನ್ನೊಂದು ಭಾಗದಲ್ಲಿ ಯೇಸು ಸ್ವಾಮಿ ದೇವಾಲಯದಲ್ಲಿ ಕೂತ್ಕೊಂಡಿರುವಾಗ ಒಂದು ವಿಧವೆ, ಒಂದು ಆ ವಯಸ್ಸಾದ ಆಕೆ ಎರಡು ಕಾಸುಗಳನ್ನು ತಂದು ಆಕೆಯ ಕಾಣಿಕೆಯ ಪೆಟ್ಟಿಯಲ್ಲಿ ಹಾಕ್ತಾ ಇದ್ದಳು. ಅದನ್ನು ಗಮನಿಸಿದಂಥ ಯೇಸು ಕ್ರಿಸ್ತರು ಅಲ್ಲಿಂದ ನೋಡ್ಬಿಟ್ಟು ಶಿಷ್ಯರಿಗೆ ಹೇಳ್ತಾರೆ, ನೋಡ್ರಿ, ಇಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಆಕೆಯೇ ಹಾಕಿದ್ದಾಳೆ. ಎಲ್ಲರೂ ಆಕೆ ಹಾಕೋದು ಗೊತ್ತಾಗ್ತಾ ಇದೆ. ಆಕೆ ವಯಸ್ಸಾದ ಕಾಲದಲ್ಲಿ ನಡುಗುವ ಕೈ. ವಯಸ್ಸಾದವ್ರಿಗೆ ಒಂದು ಸೂಜಿಯಲ್ಲಿ ದಾರ ಸೇರಿಸಿರಿ ಅಂದರೆ ಆಗಲ್ಲ, ಯಾಕೆಂದರೆ ಅವರ ಕಣ್ಣು ಅಷ್ಟೊಂದು ಶಾರ್ಪ್ ಆಗಿ ಕಾಣಿಸೋದಿಲ್ಲ. ಒಂದು ಸಣ್ಣ ಅಲ್ಲಿ ಓಲಿಟ್ಬಿಟ್ಟು ಆ ಕಾಣಿಕೆ ಪೆಟ್ಟಿಯೊಳಗೆ ಹಾಕ್ರಿ ಅಂದರೆ ಆಕೆಯ ಕೈ ಅಲುಗಾಡ್ತಾ ಇರಬಹುದು. ಆಕೆ ಅಲ್ಲಿ ಇಟ್ಬಿಟ್ಟು ಒಂದೊಂದು ಕಾಯನ್ನ ಎತ್ತಿಬಿಟ್ಟು ಈ ರೀತಿಯಾಗಿ ಒಂದು ವೇಳೆ ಅದರಲ್ಲಿ ಹಾಕ್ತಾಳೆ. 1, 2. ಒಂದು ವೇಳೆ ವಯಸ್ಸಾದ ಕಾಲದಲ್ಲಿ ಯಾರಾದರೂ ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ, ಏನಾದರೂ ಒಂದು ಕೆಲಸ ಮಾಡ್ತಿದ್ರೆ, ಅಯ್ಯೋ ಈ ವಯಸ್ಸಾದಾಕೆ, ಈ ಮುದುಕಿ, ಈ ವಯಸ್ಸಾದ ಮುದುಕಿ, ನೋಡಿ ಈಕೆ ಏನು ಮಾಡ್ತಾ ಇದ್ದಾಳೆ, ವೃದ್ಧಳು, ಈಕೆ ಎಷ್ಟೊತ್ತು ತಗೊಳ್ತಾ ಇದ್ದಾಳೆ. ಆದರೆ ವಯಸ್ಸಾದವರಾದರೆ ಒಂದು ದೀಪ ಹಚ್ಚೋದಕ್ಕೂ ಒಂದು ಕೆಲಸ ಮಾಡೋದಕ್ಕೂ ಬೇಗ ಮಾಡಿಬಿಡ್ತಾರೆ. ವಯಸ್ಸಾದವ್ರ ಕೈ ನಡುಗುತ್ತಾ ಇರ್ತದೆ. ಇದನ್ನು ಗಮನಿಸಿದಂಥ ಯೇಸು ಸ್ವಾಮಿ ಎಲ್ಲರಿಗಿಂತಲೂ ಈಕೆ ಜಾಸ್ತಿ ಹಾಕಿದ್ದಾಳೆ ಅಂತ ಹೇಳಿದರು. ಏನಿದು? ಆಕೆ ಹಾಕಿದ್ದು ಕಾಸು. ಅದು ಏನು ಬೆಲೆ ಏನು ಅಂತ ದೊಡ್ಡ ಕಾಸಲ್ಲ, ಬರೀ 2 ಕಾಸುಗಳು. ಯೇಸು ಸ್ವಾಮಿ ಗಮನಿಸ್ತಾ ಇದ್ದಾರೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ಆ ವಿಧವೆಯ ರೀತಿಯಲ್ಲಿಯೋ, ಆ ಅನ್ನಳ ರೀತಿಯಲ್ಲಿಯೋ, ಇಲ್ಲವೇ ಯಾವುದೋ ಒಂದು ಈ ಭಾಗದಲ್ಲಿರುವಂಥ ಮಗ್ದಲದ ಮರಿಯಳದ ರೀತಿಯಲ್ಲಿಯೋ ನೀವು ಒಂದು ಕೆಲವು ಕಾಸುಗಳನ್ನು, ಒಂದು ಕೆಲ ಕೆಲಸಗಳನ್ನು, ಕೆಲವು ಪ್ರಾರ್ಥನೆಗಳನ್ನು, ಕೆಲವು ಕ್ರಿಯೆಗಳನ್ನು ನೀವು ನಿಧಾನವಾಗಿ ಮಾಡುತ್ತಾ ಇರಬಹುದು. ಅದನ್ನು ಕಂಡಂಥ ಕೆಲವರು ಅದನ್ನು ಕೇವಲವಾಗಿಯೂ ಅದನ್ನು ಏನೂ ಇಲ್ಲದಾಗಿಯೂ ನೋಡುತ್ತಾ ಇರಬಹುದು. ಆದರೆ ಇವತ್ತು ದೇವರು ನಿಮ್ಮನ್ನು ಮರೆಯಲಿಲ್ಲ. ಯಾಕೆ ಮರೆಯಲಿಲ್ಲ ಅಂತ ನಾವು ನೋಡುತ್ತೇವೆ. ಅಲ್ಲಿ ನಾವು ನೋಡುತ್ತೇವೆ, ಈ ನಷ್ಟ ಯಾತಕ್ಕೆ? ಈ ತೈಲವನ್ನ ಬಹಳ ಹಣಕ್ಕೆ ಮಾರಿ ಬಡವರಿಗೆ ಕೊಡಬಹುದಾಗಿತ್ತಲ್ಲ ಅಂದರು. ಇದನ್ನ ಮಾರಿಬಿಟ್ಟು ಬಡವ್ರಿಗೆ ಕೊಡ್ಬೋದಾಗಿತ್ತಲ್ವ? ಅವರ ಉದ್ದೇಶ ಬಡವರಿಗೆ ಕೊಡೋದಲ್ಲ, ತಮ್ಮ ಜೇಬಿಗೆ ಬರ್ತದಂತ. ಅನೇಕ ಸಾರಿ ಸೇವಕರು, ಕೆಲವು ವಿಶ್ವಾಸಿಗಳು, ಸಭೆಗಳು, ಸಭಿಕರುಗಳು ಇದೇ ರೀತಿಯಾಗಿ ಕೊಡುವುದನ್ನು ಬಚ್ಚಿಟ್ಕೊಂಡು, ಕೊಡುವುದನ್ನು ಎತ್ತಿಟ್ಕೊಂಡು, ಕೊಡುವುದನ್ನು ಅಲ್ಪ ಎಂದು ಹೇಳಿಕೊಂಡು ಏನು ಮಾಡ್ತಾ ಇರ್ತಾರೆ, ಅದನ್ನು ಏನೋ ಬೇರೆ ಒಂದು ನೀತಿ ಪಾಠಗಳಲ್ಲಿ, ಬೋಧನೆಗಳಲ್ಲಿ ಹೇಳುತ್ತಾ ಇರುತ್ತಾರೆ. ಕುಟುಂಬಗಳಲ್ಲಿ ಕೂಡ ಒಂದು ತಾಯಿ, ಒಂದು ಸಹೋದರಿ, ನಿಮ್ಮ ಒಂದು ವೇಳೆ ಆಕೆಯ ಆತನ ಹೆಂಡತಿ ಮಾಡುವಂಥ ಕೆಲವು ತೀರ್ಮಾನಗಳು, ಕೆಲವು ಪ್ರಾಮುಖ್ಯವಾದ ವಿಚಾರಗಳು, ಅವು ಆಶೀರ್ವಾದಕರವಾದವುಗಳೇ, ಅವು ಖಂಡಿತ ಆಶೀರ್ವಾದಕರವಾದವುಗಳೇ. ಯಾಕೆಂದರೆ ಆ ತೀರ್ಮಾನಗಳು ಅವ್ರಿಗೆ ಗೊತ್ತಿಲ್ಲ, ಯಾಕೆ ಈಕೆ ಈಗ ಮಾಡ್ತಾ ಇದ್ದಾಳೆ, ಎಲ್ಲೋ ಒಂದು ಸ್ವಲ್ಪ ಹಣವನ್ನು ಎತ್ತಿಡ್ತಾ ಇರ್ತಾಳೆ, ಎಲ್ಲೋ ಆಕೆ ಎತ್ತಿಡ್ತಾ ಇರ್ತಾಳೆ, ಅವಾಗ ಅಂದುಕೊಳ್ತಾರೆ ಮನೆಯವರು, ಓಕೆ ನೋಡ್ದಾ ಏನು ಮಾಡ್ತಾ ಇದ್ದಾಳೆ ಎತ್ತಿಟ್ಕೊಂಡು ಅಂತಾರೆ. ಆದರೆ ಕಷ್ಟ ಕಾಲ ಬಂದಾಗ ಅದನ್ನು ತೆಗೆದುಕೊಡ್ತಾರೆ. ಯಾಕೆಂದರೆ ಅದು ಕಷ್ಟ ಕಾಲಕ್ಕಾಗುತ್ತದೆ ಅಂತ ಎತ್ತಿಡ್ತಾರೆ. ನನ್ನ ಹಳೆಯ ಕಾಲದಲ್ಲಿ ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಆದರೆ ಹಳೆಯ ಕಾಲದಲ್ಲಿ ನಾನು ಶಾಲೆಗೆ ಹೋಗುತ್ತಿದ್ದಾಗ, ನಾವು ಶಾಲೆಗೆ ಹೋಗ್ತಾ ಇದ್ವಿ. ಆ ಶಾಲೆಯಲ್ಲಿ ನಮಗೆ ಬಾಕ್ಸ್ ಎಲ್ಲ ಕೊಡ್ತಾ ಇರಲಿಲ್ಲ, ಮನೆಯಲ್ಲಿ ಅಷ್ಟು ವಸತಿ ಇಲ್ಲ, ಬಾಕ್ಸ್ ಎಲ್ಲ ಕೊಡ್ತಾ ಇರಲಿಲ್ಲ, ನಾವು ಹೋಗ್ಬಿಡ್ತಾ ಇದ್ವಿ. ಮಧ್ಯಾಹ್ನದ ಸಮಯದಲ್ಲಿ ನಮ್ಮ ಶಾಲೆಯ ಪಕ್ಕದಲ್ಲಿ ನಮ್ಮ ಅಜ್ಜಿ ಮನೆ ಇತ್ತು. ನಾನು ನಮ್ಮ ಅಜ್ಜಿ ಮನೆಗೆ ಸರಿ ಹೋಗೋಣ ಅಂತ ಒಂದೆರಡು ಸಾರಿ ಹೋಗಿದ್ದೆ, ತುಂಬ ಸಾರಿ ಇಲ್ಲ. ಆದರೆ ಒಂದೆರಡು ಸಾರಿ ಹೋದಾಗ ಆಕೆ ಏನು ಮಾಡ್ತಾ ಇದ್ಲಂದರೆ, ಬೆಳಿಗ್ಗೆ ಅವರು ಮುದ್ದೆ ಮಾಡಿ ಅಡಿಗೆ ಮಾಡಿ ಇಟ್ಟಾಗ ಮಕ್ಕಳು ಮಧ್ಯಾಹ್ನ ಬರ್ತಾರ ಅಂತ ಹೇಳ್ಬಿಟ್ಟು ಊಟವನ್ನು ಎಲ್ಲೋ ಹಾಕಿ ಬಚ್ಚಿಡ್ತಾ ಇದ್ರು, ಎತ್ತಿಡ್ತಾ ಇದ್ರು. ಏಕೆಂದರೆ ಊಟವು ಸಿಗ್ತಾ ಇರಲಿಲ್ಲ, ತಿಂದು ಮುಗಿಸ್ಬಿಡ್ತಾ ಇದ್ರು, ಇಲ್ಲ ಯಾರೋ ಬಂದು ಕೇಳ್ತಾ ಇದ್ರು, ಆಗೋಗ್ತಾ ಇತ್ತು. ಮಧ್ಯಾಹ್ನ ಮಕ್ಕಳು ಬರ್ತಾರೆ ಕೇಳ್ತಾರೆ ಅಂತ ತಿಳಿದು ಸ್ವಲ್ಪ ಊಟವನ್ನು ಬಚ್ಚಿಡ್ತಾ ಇದ್ರು. ಇದೇನು ಊಟವನ್ನು ಬಚ್ಚಿಡ್ತಾರಾ, ಇದೆಂಥ ಕೃತ್ಯ ಅಂತ ನಾವು ಅಂದುಕೊಳ್ಬಹುದು. ತಾಯಂದಿರು ಮನೆಗಳಲ್ಲಿ, ನಿಮ್ಮ ಮನೆಗಳಲ್ಲಿ ನೀವು ಮಾಡಿರ್ತೀರ, ನಿಮ್ಮವರು ಮಾಡಿರ್ತಾರೆ. ಯಾಕೆಂದರೆ ಹಿಂದೆ ಬರುವಂಥವರಿಗೆ ಸರಿಯಾಗಿ ಊಟ ಸಿಕ್ಕೋದಿಲ್ಲ ಅಂತ ಹೇಳಿ ಕೆಲವು ಪೀಸ್ಗಳನ್ನು, ಕೆಲವು ತರಕಾರಿಯನ್ನು, ಸ್ವಲ್ಪ ಊಟವನ್ನು ಅವ್ರು ಎತ್ತಿಡ್ತಾರೆ. ಯಾಕೆಂದರೆ ಕೊನೆಯಲ್ಲಿ ಇರಲಿ ಅಂತ ಹೇಳಿ. ಅದು ತಪ್ಪಾದ ಕೃತ್ಯ ಅಲ್ಲ. ನೋಡುವವರ ಕಣ್ಣಿಗೆ ನೋಡಿ ಇವರು ಎತ್ತಿಟ್ಕೊಳ್ತಾ ಇದ್ದಾರೆ ಅನಿಸ್ಬೋದು ಅವನು. ಆದರೆ ಊಟ ಇಲ್ಲವೇ ಕೆಲವು ವಸ್ತುಗಳು, ಕೆಲವು ತಿಂಡಿಗಳು ಎತ್ತಿ ಇಡುವುದರ ಉದ್ದೇಶ ತಾಯಿಯ ಸೆರಗಿನಂತೆ. ಏನದು? ಮಕ್ಕಳಿಗೋಸ್ಕರ, ಮನೆಯವರಿಗೋಸ್ಕರ, ಹಿಂದೆ ಬರುವವರಿಗೋಸ್ಕರವಾಗಿ ಅದು ಆಶೀರ್ವಾದವಾಗಿರುತ್ತದೆ. ಹಾಲೆಲೂಯ. ಈತ ನನ್ನ ಪ್ರಿಯ ದೇವಜನವೇ, ಹೀಗೆ ಆಕೆ ಮಾಡಿದ ಕೃತ್ಯವನ್ನ ಶಿಷ್ಯರು ನೋಡಿ ಗದರಿಸಿ ಇದು ಮಾಡ್ಬೋದಾಗಿತ್ತಲ್ವಾ ಅನ್ನುವಾಗ ಒಂದು ಮಾತು ಯೇಸು ಅದನ್ನು ತಿಳಿದುಕೊಳ್ತಾನೆ. ಅವ್ರು ಆ ರೀತಿ ಮಾತಾಡ್ತಾ ಇದ್ರೆ ಸ್ವಾಮಿ ಅಪ್ಪ ಹಾಗೇ ಇರ್ತಾನ, ನಮ್ಮ ಕುರಿತಾಗಿ ಆತನು ಮಾತಾಡೋದಿಲ್ವಾ? ಖಂಡಿತ ಆತನು ಮಾತನಾಡ್ತಾನೆ. ಅದಕ್ಕೆ ಅದನ್ನು ತಿಳಿದು ಅವರಿಗೆ ಹೇಳ್ತಾನೆ, ಈ ಸ್ತ್ರೀಗೆ ಯಾಕೆ ತೊಂದರೆ ಕೊಡುತ್ತೀರಿ? ಈ ಸ್ತ್ರೀಗೆ ನೀವು ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ದೇವರು ಮಾತನಾಡಲಿಕ್ಕೆ ಪ್ರಾರಂಭಿಸಿದರು. ಹಾಲೆಲೂಯ. ಇವತ್ತು ನಿಮ್ಮ ಕುರಿತಾಗಿ, ನನ್ನ ಕುರಿತಾಗಿ ಅನೇಕ ಜನರು ತಪ್ಪು ತಪ್ಪಾಗಿ ಮಾತಾಡಿಕೊಳ್ಳುವಾಗ, ಅಪಾರ್ಥ ಮಾಡಿಕೊಳ್ಳುವಾಗ, ನಮ್ಮನ್ನು ಕೇವಲವಾಗಿ ನೋಡುವಾಗ ದೇವರು ಸುಮ್ಮನೆ ಇರುವಂಥವನಲ್ಲ, ನಮಗೆ ನ್ಯಾಯ ಮಾಡುವಂಥವನು. ದೇವರು ನಿಮ್ಮನ್ನು ತಿಳಿದಿದ್ದಾನೆ, ನಿಮ್ಮನ್ನು ಮರೆಯಲಿಲ್ಲ. ಅವರೊಟ್ಟಿಗೆ ಸೇರಿಬಿಟ್ಟು ಯೇಸು ಸ್ವಾಮಿ ಕೂಡ ಗೇಲಿ ಮಾಡಲಿಲ್ಲ. ಹೌದಲ್ವಾ? ಹೌದಲ್ವಾ? ಏನಮ್ಮ ಇಂಥ ಕೆಲಸ ಮಾಡಿಬಿಟ್ಟೆ ನೀನು? ಅಯ್ಯೋ, ಇಂಥ ಒಳ್ಳೆ ಬಹಳ ಬೆಲೆಯುಳ್ಳ ತೈಲವನ್ನು ತಲೆ ಮೇಲೆ ಹಾಕಿ ನಷ್ಟ ಮಾಡಿಬಿಟ್ಟಲ್ಲಮ್ಮ. ಶಿಷ್ಯರೆಲ್ಲ ಅನ್ನುವಾಗ ಸ್ವಾಮಿ ಕೂಡ ಹೌದಲ್ವಾ, ನೀವು ಮಾಡಬಾರ್ದಾಗಿತ್ತಮ್ಮ ಅಂತ ದೂಷಿಸುವುದಕ್ಕಿಂತ ಅವರು ದೂಷಿಸುವುದನ್ನು ಅರಿತ ಯೇಸು ಕ್ರಿಸ್ತರು ಆಕೆಯ ಪರವಾಗಿ ಮಾತನಾಡ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನವೇ, ಯೇಸು ಸ್ವಾಮಿ ಅನೇಕ ಸಾರಿ ಯಾರು ದೂಷಿಸ್ತಾರೋ, ವೇದಿಸ್ತಾರೋ ಅವರ ಪರವಾಗಿ ನಿಲ್ತಾ ಇದ್ದಾರೆ. ವ್ಯಭಿಚಾರಿ ಸ್ತ್ರೀಯನ್ನ ಕಲ್ಲೆಸೆದು ಕೊಲ್ಲಲಿಕ್ಕೆ ಎಲ್ಲರೂ ಸಿದ್ಧವಾಗಿ ನಿಂತಿರುವಾಗ ಸ್ವಾಮಿ ಆಕೆಯ ಪರವಾಗಿ ನಿಲ್ಲುತ್ತಾ ಇದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಪರವಾಗಿ, ನನ್ನ ಪರವಾಗಿ ಸ್ವಾಮಿ ನಿಲ್ಲಲಿಕ್ಕೆ ಶಕ್ತರಾಗಿದ್ದಾರೆ. ಮಾತನಾಡ್ತಾರೆ, ನಿಮ್ಮನ್ನು ಮರೆಯುವುದಿಲ್ಲ. ನೀವು ಮಾಡಿದ ಯಾವ ಕೃತ್ಯವನ್ನು ಆತನು ಮರೆತಿಲ್ಲ.
ನೀವು ಸೇವೆಗಾಗಿ, ದೇವರಿಗಾಗಿ, ನಿಮ್ಮ ಕುಟುಂಬಕ್ಕಾಗಿ, ಒಳ್ಳೆಯದಕ್ಕಾಗಿ, ಬಡವರಿಗಾಗಿ, ನಿರ್ಗತಿಕರಿಗಾಗಿ, ಬಲಹೀನರಿಗಾಗಿ ನೀವು ಮಾಡಿದ ಕೃತ್ಯವನ್ನು ದೇವರು ಮರೆತಿಲ್ಲ, ದೇವರು ಮರೆತಿಲ್ಲ. ದೇವರು ನಿಮಗಾಗಿ ಆತನ ಮಾತನಾಡ್ತಾನೆ. ಅದಕ್ಕೆ ದೇವರು ವಾಕ್ಯ ಹೇಳ್ತದೆ, ನೀವೇನೇ ಮಾಡಿದರು ಕರ್ತನಿಗೆಂದು ಮಾಡ್ರಿ ಎಂಬುದಾಗಿ. ನಾವೇನೋ ಕೃತ್ಯಗಳನ್ನು ಮಾಡುವಾಗ, ಕರ್ತನಿಗೆಂದು ನೀವು ಮಾಡುವಾಗ ಕರ್ತನು ನಿಮಗೋಸ್ಕರವಾಗಿ ಮಾತನಾಡ್ತಾರೆ ಪ್ರಿಯರೇ. ಸುಮ್ಮನೆ ಇರೋ ದೇವರಲ್ಲ. ಆಕೆ ಸ್ವಾಮಿಯ ತಲೆ ಮೇಲೆ ಒಯ್ದ ಆ ಒಂದು ತೈಲಕ್ಕಾಗಿ ಯೇಸು ಸ್ವಾಮಿ ಅದನ್ನು ಅರ್ಥ ಮಾಡಿಕೊಂಡು ಆಕೆಯ ಪರವಾಗಿ ಮಾತನಾಡ್ತಾರೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 23ನೇ ವಚನದಲ್ಲಿ, ನೀವು ಯಾವ ಕೆಲಸವನ್ನ ಮಾಡಿದರೂ ಅದನ್ನು ಮನುಷ್ಯರಿಗೋಸ್ಕರವೆಂದು ಮಾಡದೆ ಕರ್ತನಿಗೋಸ್ಕರವೆಂದೇ ಮನಪೂರ್ವಕವಾಗಿ ಮಾಡಿರಿ. Hallelujah, praise the Lord. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯ ಹೇಳುತ್ತಾ ಇರೋದು, ನೀವು ಏನೇ ಮಾಡಿದ್ರು, ಯಾವ ಕೆಲಸವನ್ನ ಮಾಡಿದರೂ ಕೂಡ ಅದನ್ನು ಮನುಷ್ಯರಿಗೋಸ್ಕರವೆಂದು ಮಾಡಬೇಡ್ರಿ, ಮನುಷ್ಯರಿಗೋಸ್ಕರವೆಂದು ಮಾಡಬೇಡ್ರಿ, ಅದನ್ನು ಕರ್ತನಿಗೋಸ್ಕರವೇ ಎಂದು ಮನಪೂರ್ವಕವಾಗಿ ಮಾಡ್ರಿ. ಆಕೆ ಶಿಷ್ಯರು ನೋಡ್ತಾರೆ, ಗಂಡಸರು ನೋಡ್ತಾರೆ, ಅವರೇನು ಅಂದ್ಕೊಳ್ತಾರೆ, ಇವರೇನು ಅಂದ್ಕೊಳ್ತಾರೆ ಅಂತ ಆಕೆ ಯಾವತ್ತೂ ಏನು ಅಂದ್ಕೊಳ್ಳಿಲ್ಲ. ಆಕೆ ದೇವರ ಹತ್ರ ಬರಬೇಕು, ಸ್ವಾಮಿ ಹತ್ರ ಬರಬೇಕು, ಅದನ್ನು ಏನು ಆ ಬೆಲೆಯುಳ್ಳ ಸುಗಂಧ ತೈಲವನ್ನು ಹಾಕಬೇಕು ಅಷ್ಟೇ. ಅದನ್ನು ಹಾಕಿ ಆಕೆ ಏನು ಮಾಡಿದ್ರು, ಆಕೆಯು ತನ್ನ ಕೆಲಸವನ್ನು ಮಾಡಿದರು. ಇವತ್ತು ನನ್ನ ದೇವಜನವೇ, ಸಹೋದರಿ, ಹಿರಿಯರೇ, ನೀವು ಮಾಡೋದು ಸಣ್ಣ ಕೆಲಸ ಆದರೂ ಅದು ಒಳ್ಳೆಯ ಕೆಲಸ, ಅದು ನೀತಿಯ ಕೆಲಸ, ದೇವರ ರಾಜ್ಯದ ಕೆಲಸ, ದೇವರ ಸೇವೆಯ ಕೆಲಸ ಏನೇ ಆದರೂ ಕೂಡ ಅದಕ್ಕೆ ಪ್ರತಿಫಲ ಉಂಟು. ಬಹು ಬೆಲೆಯುಳ್ಳದ್ದನ್ನು ನೀವು ದೇವರಿಗಾಗಿ ಕೊಡ್ತಾ ಇರಬಹುದು. ಆ ಬೆಲೆಯುಳ್ಳ ಸಮಯವನ್ನು ದೇವರಿಗೆ ನೀವು ಕೊಡ್ತಾ ಇರಬಹುದು. ನಿಮ್ಮ ಬೆಲೆ ಬಾಳುವ ತಲಾಂತಗಳನ್ನು ಅನೇಕರು ಅಂದುಕೊಳ್ಳುತ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿ ಓದುತ್ತಾರೆ, ಇವರು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಮೇಲಾದ ಕಾರ್ಯಗಳನ್ನು ಮಾಡಬೇಕು. ಯಾಕೆ ದೇವರ ಸೇವೆ ಮಾಡಬಾರ್ದಾ? ದೇವರ ರಾಜ್ಯಕ್ಕಾಗಿ ದುಡಿಬಾರ್ದಾ? ಹಾಗೆ ನೋಡಲ್ಲ, ಓ ಇವರು ಅಜ್ಞಾನಿಗಳು, ಇವ್ರಿಗೆ ಅಷ್ಟು ಬುದ್ಧಿ ಇಲ್ಲ, ಓದೋಕ್ಕಾಗಲ್ಲ, ಓ ಇವರು ಸೇವೆಗೆ ಹೋಗಲಿ, ಆ ರೀತಿಯಾಗಿ ಆಲೋಚನೆ ಮಾಡಬಾರ್ದು. ಶ್ರೇಷ್ಠವಾದ ತಲಾಂತಗಳನ್ನು, ಶ್ರೇಷ್ಠವಾದ ಮಕ್ಕಳನ್ನು, ಶ್ರೇಷ್ಠವಾದದನ್ನು ದೇವರಿಗೆ ಕೊಡಬೇಕು. ದೇವರು ಅದಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾರೆ. ಇದು ನನ್ನ ಪ್ರಿಯ ದೇವಜನವೇ, ಸೇವೆಯ ಭಾರವನ್ನು ನಿಮ್ಮ ಮೇಲೆಯೂ ನಾನು ಹೇಳ್ತೇನೆ, ಬಾಧ್ಯತೆಯನ್ನು ತೆಗೆದುಕೊಳ್ಳ್ರಿ, ಸೇವೆಗಾಗಿ ಪ್ರಾರ್ಥಿಸಿರಿ, ಸಹಾಯಕರಾಗಿ ನಿಲ್ರಿ, ಸೇವೆಯನ್ನು ಬೇರೆಯವ್ರಿಗೆ ವಿಡಿಯೋಗಳನ್ನು ಹಂಚ್ರಿ, ವಿಡಿಯೋಗಳನ್ನು ಹಂಚಿ ಬೇರೆಯವ್ರಿಗೆ ಸುವಾರ್ತೆ ಹೇಳ್ರಿ. ಇಂಥ ಚಾನಲ್ ಒಂದಿದೆ, ಪ್ರತಿದಿನ ವಾಕ್ಯ ನೋಡ್ರಿ, ಪ್ರತಿದಿನ ಈ ರೀತಿ ಮಾಡ್ರಿ ಅಂತ ಹೇಳ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಪ್ರಿಯರೇ, ನಾವೇನೇ ಕೆಲಸ ಮಾಡಿದ್ರು ಅದನ್ನೇನು ಮಾಡಬೇಕಂದ್ರೆ ಕರ್ತನಿಗೋಸ್ಕರವೆಂದು ಮಾಡುವಾಗ ದೇವರು ನಿನ್ನ ಪರವಾಗಿ ಮಾತನಾಡ್ತಾರೆ. ಪ್ರಸಂಗಿ ಗ್ರಂಥದಲ್ಲಿ 9ನೇ ಅಧ್ಯಾಯ 10ನೇ ವಚನದಲ್ಲಿ, ನಿನ್ನ ಕೈಗೆ ಸಿಕ್ಕಿದ ಕೆಲಸವನ್ನೆಲ್ಲ ನಿನ್ನ ಪೂರ್ಣ ಶಕ್ತಿಯಿಂದ ಮಾಡು, ನೀನು ಸೇರಬೇಕಾದ ಪಾತಾಳದಲ್ಲಿ ಯಾವ ಕೆಲಸವೂ ಯುಕ್ತಿಯೂ ತಿಳುವಳಿಕೆಯೂ ಜ್ಞಾನವೂ ಇರುವುದಿಲ್ಲ. ಹಾಲೆಲೂಯ. ಹೇಳ್ತಾ ಇರೋಂಥ ಮಾತು, ನೀನು ಸೇರುವ ಪರಲೋಕದಲ್ಲಾಗಲಿ ಪಾತಾಳದಲ್ಲಾಗಲಿ ಕೆಲಸ ಇಲ್ಲ, ಇಲ್ಲೇ ನೀನು ಕೆಲಸ ಮಾಡಬೇಕು. ಸ್ವರ್ಗ ನರಕದಲ್ಲಿ ನಿನಗೆ ಕೆಲಸ ಇಲ್ಲ, ಇಲ್ಲೇ ನೀನು ಕೆಲಸ ಮಾಡಬೇಕು ಅಂತ ದೇವ್ರ ವಾಕ್ಯ ಹೇಳ್ತಾ ಇದೆ. ಇಲ್ಲೇ ನಾವು ಕೈಕಟ್ಟಿ ಕುಳಿತರೆ ಕೆಲಸ ಮಾಡೋರು ಯಾರು? ನನ್ನ ಪ್ರಿಯ ದೇವಜನವೇ, ಇವತ್ತು ಆಕೆ ಹೇಗೆ ಕರ್ತನಿಗಾಗಿ ಕರ್ತನ ಮುಂದೆ ಆಕೆ ಮಾಡಿದ ಕೃತ್ಯವನ್ನ ಕರ್ತರು ಅಲ್ಲಿ ಹೇಳ್ತದೆ, ಈ ಸ್ತ್ರೀಗೆ ಯಾಕೆ ತೊಂದರೆ ಕೊಡುತ್ತೀರಿ, ಈಕೆ ನನಗೆ ಒಳ್ಳೆ ಕಾರ್ಯವನ್ನ ಮಾಡಿದ್ದಾಳೆ, ಒಳ್ಳೆ ಕಾರ್ಯವನ್ನ ಮಾಡಿದ್ದಾಳೆ. ನನ್ನ ಪ್ರಿಯ ದೇವಜನವೇ, ನಮಗೋಸ್ಕರವಾಗಿ ದೇವರು ಒಳ್ಳೆ ಕ್ರಿಯೆಗಳನ್ನು ಮಾಡಿರುವಾಗ ನಾವು ಕರ್ತನಿಗೋಸ್ಕರ ಒಳ್ಳೆ ಕ್ರಿಯೆಗಳನ್ನು ಮಾಡಬೇಕಲ್ವಾ ಪ್ರಿಯ ದೇವಜನವೇ? ಅದಕ್ಕೆ ಯೇಸು ಸ್ವಾಮಿ ಮಾರ್ತ ಮರಿಯಳಿಗೆ ಒಂದು ಮಾತನ್ನು ಹೇಳ್ತಾರೆ. ಮಾರ್ತಳಿಗೆ, ಮಾರ್ತಳೆ, ಈಕೆ ಸರಿಯಾದದ್ದನ್ನು ಆಯ್ಕೆ ಮಾಡಿಕೊಂಡಿದ್ದಾಳೆ, ಅದನ್ನು ಆಕೆಯಿಂದ ತೆಗೆಯುವುದಿಲ್ಲ ಎಂದು ಹೇಳ್ತಾರೆ. ಅದು ಒಳ್ಳೆ ಕಾರ್ಯವನ್ನು ಆಕೆ ಮಾಡ್ತಾ ಇದ್ದಾಳೆ. ದೇವರ ಸನ್ನಿಧಿಯಲ್ಲಿರುವುದು, ದೇವರ ರಾಜ್ಯಕ್ಕಾಗಿ ದುಡಿಯುವುದು, ದೇವರ ರಾಜ್ಯದಲ್ಲಿ ಪಾಲು ಹೊಂದುವುದು, ಇದೆಲ್ಲವೂ ಒಳ್ಳೆ ಕೃತ್ಯಗಳೇ. ಇದನ್ನು ಆಕೆ ಮಾಡಿದಾಗ ನಾವು ನೋಡುತ್ತೇವೆ, ದೇವರು ಅಪ್ರಿಷಿಯೇಟ್ ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ನೀವು ನಾನು ಏನೇ ಮಾಡ್ತಾ ಇರ್ಬೋದು ಕೆಲಸಗಳು, ಅದಕ್ಕೆ ಈಗ ಪ್ರತಿಫಲ ಕಾಣಿಸ್ತೇ ಇರ್ಬೋದು. ಸ್ವಾಮಿ ನಿಮಗೋಸ್ಕರ ಒಂದು ದಿವಸ ಮಾತನಾಡ್ತಾರೆ. ನಿಮ್ಮ ಕೈ ಕೆಲಸವನ್ನು ದೇವರು ಆಶೀರ್ವದಿಸ್ತಾರೆ. ಯಾಕೆಂದರೆ ದೇವರು ಆಶೀರ್ವದಿಸುವ ಆತನು, ಆತನು ಹಾಗೆ ಬಿಡುವಾತನಲ್ಲ, ನಮ್ಮನ್ನು ಪ್ರೀತಿಸುವಾತನು, ನಡೆಸುವಾತನು ಆಗಿದ್ದಾರೆ. ನಮ್ಮ ತಲೆಗಳನ್ನು ಬಾಗಿಸಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಲೆಲೂಯ. ಪ್ರೀತಿಯುಳ್ಳ ಪರಮ ತಂದೆಯಾದ ದೇವರೇ, ಪರಿಶುದ್ಧನು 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 ಎಂದು ಆರಾಧನೆಯಲ್ಲಿ ಕರ್ತನೆ ದೇವರೇ ಸದಾಕಾಲ ಇರುವಾತನು ಆಗಿರುವ ಯೇಸುವೆ, ನಿಮ್ಮ ನಾಮಕ್ಕೆ ಸ್ತೋತ್ರ ವಂದನೆಗಳು ಸ್ವಾಮಿ. ಅಪ್ಪ ಕರ್ತನೆ, ಶಿಷ್ಯರು, ಜನಗಳು, ಮಹಾಯಾಜಕರು, ಸೇವಕರುಗಳು, ಪಾಸ್ಟರ್ಗಳು, ಅನೇಕರುಗಳು ನಮ್ಮನ್ನು ಅಪಾರ್ಥ ಮಾಡಿಕೊಳ್ಳಬಹುದು. ಆದರೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಶಕ್ತನಾದ ದೇವರು ನೀವು ಮಾತ್ರ ಆಗಿದ್ದೀರಾ. ಶ್ರೀ ಯೇಸುವಿನ ನಾಮದಲ್ಲಿ ಕರ್ತನೆ, ಇವತ್ತು ಯಾರೆಲ್ಲ ಒಂದು ವೇಳೆ ಈ ಸಹೋದರಿ, ಈ ಸಹೋದರ, ಈ ಒಂದು ಅಪ ಹಿರಿಯವರು ಕರ್ತನೆ ಯಾರೇ ಆಗಲಿ, ತಾವು ಏನು ಯಥಾರ್ಥವಾಗಿ ಮಾಡಿದರು ಅದನ್ನು ನೀವು ಗಮನಿಸ್ತೀರಪ್ಪ ಕರ್ತನೆ, ಅದನ್ನೆಲ್ಲ ತಿಳಿತೀರಪ್ಪ ಕರ್ತನೆ. ನೀವಪ್ಪ ಯಾರಾದರೂ ನಮಗೆ ತೊಂದರೆ ಕೊಡ್ತಾ ಇದ್ದರೆ ನೀನು ಅವರ ಪರವಾಗಿ ನಿಂತು ಮಾತನಾಡುವ ದೇವರಾಗಿದ್ದೀರಪ್ಪ. ಯಾಕೆ ಆಕೆಗೆ ತೊಂದರೆ ಕೊಡ್ತೀರಾ? ಯಾಕೆ ಆಕೆ ಮೇಲೆ ಕಲ್ಲೆಸೀತೀರಾ? ಯಾಕೆ ಅವರನ್ನ ಕೀಳಾಗಿ ನೋಡುತ್ತೀರಾ? ಯಾಕೆ ಆ ರೀತಿಯಾಗಿ ವೇದನೆ ಕೊಡುತ್ತೀರಾ ಎಂದು ನಮ್ಮ ಪರವಾಗಿ ಮಾತನಾಡುವ ದೇವರು ನೀವಾಗಿದ್ದೀರಾ. ನಿಮಗೆ ಸ್ತೋತ್ರ.
ಪ್ರೀತಿಯ ತಂದೆಯೇ, ಈ ನನ್ನ ಸಹೋದರಿ ಸಹೋದರನು ಕುಟುಂಬಕ್ಕಾಗಿ, ಸಭೆಗಾಗಿ, ಸೇವೆಗಾಗಿ ಎಷ್ಟೊಂದು ತಾಪತ್ರಯವನ್ನು ಪಟ್ಟಿದ್ದಾರೆ, ಕಷ್ಟಪಟ್ಟಿದ್ದಾರೆ, ವೇದನೆ ಪಟ್ಟಿದ್ದಾರೆ. ಅಪ್ಪ, ಅಂಥ ಸಂದರ್ಭದಲ್ಲಿ ನೀವು ಹಾಲೆಲೂಯ ಅವರ ಮೇಲೆ ಕರುಣೆಯನ್ನು ತೋರಿಸಿದ್ದಿ. ಮನುಷ್ಯರು, ಸೇವಕರುಗಳು, ತಂದೆ ತಾಯಿಗಳು, ಮನೆಯವರು, ಗಂಡ ಹೆಂಡತಿ ಯಾರು ಅಪಾರ್ಥ ಮಾಡಿಕೊಂಡ್ರು, ಅರ್ಥ ಮಾಡಿಕೊಳ್ಳದೆ ಹೋದರು, ನೀವು ಇವರನ್ನು ಅರ್ಥ ಮಾಡಿಕೊಂಡು ಆಮೇನ್ ಜೀಸಸ್ ಕರ್ತನೆ ಖಂಡಿತವಾಗಿ ಸಹಾಯ ಮಾಡುತ್ತೀರೆಂದು ನಾವು ನಂಬುತ್ತಾ ಇದ್ದೇವೆ. ಕರ್ತನೆ, ಪ್ರೀತಿಯುಳ್ಳ ದೇವರು ನೀವು, ಕರುಣಾಮಯನಾದ ಕರ್ತರು ನೀವು, ನಮ್ಮನ್ನು ಪ್ರೀತಿಯಿಂದ ನಡೆಸುವ ದೇವರು ನೀನು. ಸ್ತೋತ್ರ. ಇವತ್ತು ಅಪ್ಪ, ಹೇಗೆ ಆಕೆಯ ದೇವರೇ ಆಕೆಯನ್ನು ಕಂಡು ಆಕೆಯ ಪರವಾಗಿ ನಿಂತು ಯಾಕೆ ತೊಂದರೆ ಕೊಡುತ್ತಾ ಇದ್ದೀರಿ, ಈಕೆ ನನಗೆ ಒಳ್ಳೆಯ ಕಾರ್ಯವನ್ನೇ ಮಾಡಿದ್ದಾಳೆ ಎಂದು ಹೇಳಿ ಆಕೆಗೆ ತಕ್ಕ ಗೌರವವನ್ನು, ಪ್ರತಿಫಲವನ್ನು ಆಕೆ ಪರವಾಗಿ ಮಾತನಾಡಿದ ರೀತಿಯಲ್ಲಿ ಇವತ್ತು ನನ್ನೊಟ್ಟಿಗಿರುವ ದೇವ ಮಕ್ಕಳು ಯಾರೇ ವಿಡಿಯೋ ನೋಡುತ್ತಾ ಇದ್ರು, ಯಾರೇ ವಿಡಿಯೋ ಶೇರ್ ಮಾಡ್ತಾ ಇದ್ರು, ಯಾರು ಕರ್ತನೆ ಬೇರೆಯವ್ರಿಗೆ ಇದನ್ನು ಉತ್ತೇಜನವಾಗಿ ಮಾಡ್ತಾ ಇದ್ರು, ಅವರು ಪಟ್ಟ ಕಷ್ಟಕ್ಕೆ ತಕ್ಕ ಪ್ರತಿಫಲ, ಅವರು ಮಾಡಿದ ತ್ಯಾಗಕ್ಕೆ ಪ್ರತಿಫಲ, ಅವರ ಜೀವಿತಕ್ಕೆ ಬೇಕಾದಂಥ ಪ್ರತಿಫಲವನ್ನು ಅನುಗ್ರಹಿಸಿಕೊಡುವಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತವಾಗಿ ನೀವು ನಮ್ಮ ಪ್ರಾರ್ಥನೆಯನ್ನು ಆಲಿಸುವ ದೇವರು, ಕೃಪಾಪೂರ್ಣನು, ದಯಾಪರನು, ಕರುಣೆಯುಳ್ಳ ದೇವರು, ನಿನಗೆ ಸ್ತೋತ್ರ. ಹಾಲೆಲೂಯ. ಈಗಲೇ ಈ ಪ್ರಾರ್ಥನೆಯನ್ನು ಕೇಳಿ ಈ ದೇವಜನರಿಗೆ ಈ ವಾಕ್ಯದ ಅನುಸಾರವಾಗಿ ಅನುಗ್ರಹಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. Shalom. Praise the Lord Jesus.